ಪ್ರಿಯಾಂಕ ಖರ್ಗೆ ಅವರು ಪಾಪ ಹೋರಾಟದಿಂದ ಬಂದವರಲ್ಲ, ತನ್ನ ಪರಿಶ್ರಮದಿಂದ ಬೆಳೆದವರಲ್ಲ. 24, 25ನೇ ವಯಸ್ಸಿಗೆ 750 ಕೋಟಿ ಪ್ರಾಪರ್ಟಿಯನ್ನ ಡಿಕ್ಲೇರ್ ಮಾಡ್ಕೊಂಡಿದ್ರು. ಆ 750 ಕೋಟಿ ಸಂಪಾದನೆ ಮಾಡೋದಕ್ಕೆ ಪ್ರಿಯಾಂಕಾ ಖರ್ಗೆ ಒಂದು ಹನಿ ಬೆವರನ್ನ ಸುರಿಸಿಲ್ಲ. ಅವರು ಈಗ ಮಾತನಾಡ್ತಾ ಇದ್ದಾರೆ, ಬಿಜೆಪಿಯವರಿಗೆ ಭಗವದ್ಗೀತೆ ಬರತ್ತಾ, ಇನ್ನೊಂದು ಬರತ್ತಾ ಅಂತ. ವಿಚಾರಧಾರೆ ಪರಂಪರೆಯ ಮೇಲೆ ಬೆಳೆದಿದ್ದು ಭಾರತೀಯ ಜನತಾ ಪಕ್ಷ. ತಂದೆ ಹಾಕಿದ ಆಲದ ಮರದ ನೆರಳಲ್ಲಿ ಬೆಳೆದವರು ಬಿಜೆಪಿಯ ಕಾರ್ಯಕರ್ತರು ಅಲ್ಲ. ಪ್ರಿಯಾಂಕಾ ಖರ್ಗೆಗೆ ಯಾವ ಪರಿಶ್ರಮದ ಅನುಭವವೂ ಇಲ್ಲ. ಬರೀ ಭಗವದ್ಗೀತೆ ಅಲ್ಲ, ವೇದ, ಉಪನಿಷತ್ತು ಎಲ್ಲವನ್ನ ಕೂಡ ಮಾತನಾಡುವಂಥವರು ಬಿಜೆಪಿಯಲ್ಲಿ ಇದ್ದಾರೆ. ನಾನು 100 ಶ್ಲೋಕವನ್ನ ಹೇಳಬಲ್ಲೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಚಾಲೆಂಜ್ ಮಾಡ್ತೇನೆ, ನಿಮಗೆ ಅರ್ಹತೆ ಇದ್ರೆ Siddaramaiah ನಿಂದ ಒಂದು ಶ್ಲೋಕ ಹೇಳಿಸಿ, ನಿಮ್ಮ ತಂದೆಯವರಿಂದ ಒಂದು ಶ್ಲೋಕ ಹೇಳಿಸಿ, ಆಮೇಲೆ ಜಗತ್ತಿಗೆ ಬುದ್ಧಿ ಹೇಳಲಿಕ್ಕೆ ಬರಲಿ. ಸೊ ಅವರ ಬಾಲಿಶ ವರ್ತನೆಗೆ ಪ್ರತಿಕ್ರಿಯೆ ಕೊಡುವಂಥದ್ದು ಏನೂ ಇಲ್ಲ.